ಹಾಯ್ ಹಲೋ ನಮಸ್ಕಾರ, welcome back to our channel coffeego ಕನ್ನಡಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಮ್ಮ ತೋಟದಲ್ಲಿದ್ದೀನಿ. ನಮ್ಮ ತೋಟದಲ್ಲಿ ಏನಕ್ಕೆ ಇವತ್ತು ಬಂದಿದ್ದೀನಿ ಅಂದರೆ, ನಿನ್ನೆ ಮೊನ್ನೆ 3 ದಿನದಿಂದ ಕಂಟಿನ್ಯೂಸ್ ಆಗಿ ಮಳೆ, ಕಾಫಿ ಚಿಕ್ಕಮಂಗ್ಳೂರಲ್ಲಿ ಕಂಟಿನ್ಯೂಸ್ ಆಗಿ 3 ದಿನ ಮಳೆ ಬರೋದ್ರಿಂದ ಕಾಫಿ ತೋಟ ಎಲ್ಲ ಫುಲ್ ಹೂವಾಗ್ಬಿಟ್ಟಿದೆ. ಈ ಮಾರ್ಚ್ ಟೈಮಲ್ಲೇ ಕಾಫಿ ಯಾವಾಗಲೂ ಹೂವಾಗೋದು. ಮಾರ್ಚ್ ಅಂತಲ್ಲ, ಈ ಟೈಮಲ್ಲಿ ಫಸ್ಟ್ನೇ ಮಳೆ ಯಾವಾಗ ಬೀಳುತ್ತೆ ಅವಾಗಿಂದನೇ ಕಾಫಿ ತೋಟ ಹೂವಾಗೋದಕ್ಕೆ ಶುರುವಾಗುತ್ತೆ. ಕಾಫಿ ತೋಟ ಹೂವಾಗೋದಕ್ಕೆ ಶುರುವಾದರೆ ಯಾವ ರೀತಿ ಕಾಫಿ ತೋಟ ಇರುತ್ತೆ ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ, ಬನ್ನಿ ನೋಡಿ. ಫುಲ್ಲು ಹೂವಾಗಿದೆ ಕಾಫಿ ತೋಟ ಎಲ್ಲ. ಕಾಫಿ ಹೂವು ನೋಡಿ, ಸೇಮ್ ಮಲ್ಲಿಗೆ ಹೂವು ಥರನೇ ಫುಲ್ಲು ಎಲ್ಲ. ನಾನು ಈ ತೋಟದೊಳಗಡೆ ಬಂದರೆ ನೋಡಿ ಫುಲ್ಲು ಜೇನು, ಎಲ್ಲಿ ನೋಡಿ ಫುಲ್ಲು ಜೇನು ಜೇನು ಜೇನು, ಇರೋ ಬರೋ ಜೇನೆಲ್ಲ ಈ ತೋಟದಲ್ಲೇ ಇದ್ದಾವೆನಪ್ಪ, ಆ ರೇಂಜಿಗಿದ್ದಾವೆ ಜೇನು ಹುಳುಗಳು. ಇತ್ತೀಚೆಗೆ ಜೇನು ಹುಳುಗಳ ಸಂಖ್ಯೆ ಕೂಡ ಕಮ್ಮಿ ಆಗ್ತಾಯಿದೆ. ನಾನೊಂದು ನ್ಯೂಸಲ್ಲಿ ನೋಡಿದ್ದೆ, ಮೊನ್ನೆ ಯಾವುದೋ ಒಂದು ಪೇಪರ್ ಓದ್ತಾ ಇದ್ದೆ, ಅದರಲ್ಲಿ ಹಾಕಿದ್ರು ಜೇನು ಹುಳುಗಳ ಸಂಖ್ಯೆ ಕಮ್ಮಿ ಆದರೆ ಕಾಫಿಯ ಇಳುವರಿ ಕೂಡ ಕಮ್ಮಿ ಆಗುತ್ತೆ ಅಂತ. ಏಕೆಂದರೆ ಜೇನು ಹುಳ ಈ ಹೂವಿನ ಮೇಲೆ ಕೂತು ಪರಾಗಸ್ಪರ್ಶ ಮಾಡಿದ ನಂತರನೇ ಒಂದು ಹೂವು ಕಾಯಿ ಆಗುವಂಥದ್ದು, ಕಾಯಿ ಹಣ್ಣಾಗುವಂಥದ್ದು. ಅದಕ್ಕೋಸ್ಕರ ನಿಮ್ಮ ಸುತ್ತಮುತ್ತ ಎಲ್ಲೇ ಜೇನುಗೂಡುಗಳು ಇದ್ರೂ ಕೂಡ ನೀವು ಜೇನುಗೂಡನ್ನು ಹಾಳು ಮಾಡೋಕ್ಕೆ ಹೋಗಬೇಡಿ. ಏಕೆಂದರೆ ಜೇನು ಇದ್ದರೆ ಮಾತ್ರ ಮನುಷ್ಯರಿಗೆ, ಪ್ರತಿಯೊಂದು ಪ್ರಾಣಿಗಳಿಗೂ ಕೂಡ ಊಟ ಸಿಗುವಂಥದ್ದು. ಅಕಾರ್ಡಿಂಗ್ ಟು ಸೈಂಟಿಫಿಕ್ ರಿಸರ್ಚ್ ಪ್ರಕಾರ ಜೇನು ಹಾಳಾದ ಕೆಲವೇ ಒಂದೆರಡು ಮೂರು ವರ್ಷದಲ್ಲಿ ಇಡೀ ಮನುಕುಲ, ಪ್ರಾಣಿ ಪಕ್ಷಿ ಎಲ್ಲ ಸತ್ತೋಗ್ತವೆ ಅಂತ. ಯಾಕೆಂದರೆ ತಿನ್ನೋದಕ್ಕೆ ಆಹಾರನೇ ಇಲ್ಲದೆ ಆದಮೇಲೆ ಯಾವ ಪ್ರಾಣಿಗಳು ಬದುಕಿರ್ತವೆ. ಅದಕ್ಕೋಸ್ಕರ ಎಲ್ಲೂ ಕೂಡ ನಿಮ್ಮ ಸುತ್ತಮುತ್ತ ಜೇನು ಗೂಡುಗಳಿದ್ದರೆ ನೀವು ಜೇನುಗೂಡನ್ನು ಕೆಡಿಸೋದಕ್ಕೆ ಹೋಗಬೇಡಿ. ನಾವು ನಮ್ಮ ತೋಟದಲ್ಲಿ ಒಂದು ಜೇನನ್ನು ತಂದಿಟ್ಟಿದ್ದೀವಿ ನೋಡಿ, ತೋರಿಸ್ತೀನಿ. ಇಲ್ಲಿ ನಮ್ಮ ತೋಟದಲ್ಲಿ ನಾವು ಜೇನುಗೂಡ ಒಂದು ತಂದಿಟ್ಟಿದ್ದೀವಿ. ಈ ರೀತಿ ನೀವು ಕೂಡ ನಿಮ್ಮ ಒಂದು ಹೊಲದಲ್ಲಿ ಜೇನುಗೂಡನ ಒಂದು ತಂದಿಟ್ಕೊಳ್ಳಿ. ಯಾಕೆಂದರೆ ಇದರಿಂದ ಜೇನುತುಪ್ಪ ಸಿಗುತ್ತೆ ಅಂತಲ್ಲ. ಫಸ್ಟು ಪ್ರೈಮರಿ ಥಿಂಗ್ಸ್ ಏನಪ್ಪ ಅಂದರೆ ಪಾಲಿನೇಷನ್ ಮಾಡೋದಕ್ಕೆ ಜೇನು ಹುಳುಗಳು ಬೇಕಾಗುತ್ತೆ. ನಿಮ್ಮ ಒಂದು ತೋಟ, ಹೊಲ, ನೀವೇನಾದರೂ ಬೆಳೆ ಬೆಳೆದಿದ್ರೆ ಅದಕ್ಕೋಸ್ಕರ ಒಂದೊಂದಾದರೂ ಜೇನುಗೂಡನ್ನು ತಂದಿಟ್ಕೊಂಡಿರ್ಬೇಕು. ನೋಡಿ, ನಮ್ಮ ಈ ಜೇನುಗೂಡದಲ್ಲಿ ಫುಲ್, ನಮ್ಮ ಈ ತೋಟದಲ್ಲಿ ಫುಲ್ಲು ಜೇನು ತುಂಬ್ಕೊಬಿಟ್ಟಿದ್ದಾವೆ ಇವತ್ತಂತೂ. ಮತ್ತೇನು ಅಂದರೆ ಇಲ್ಲಿ ನಾನು ಸಾಕಿರ್ತಕ್ಕಂಥ ಜೇನುಹುಳುಗಳ ಸಂಖ್ಯೆನೇ ಕಮ್ಮಿ ಇದೆ. ಬರೀ ನನ್ನ ಕಣ್ಣಿಗೆ ಇಲ್ಲಿ ಬರೀ ಹೆಜ್ಜೆನೇ ಕಾಣಿಸ್ತದೆ ನೋಡಿ. ಒಂದೊಂದು ಹುಳನೂ ಎಷ್ಟೆಷ್ಟು ದಪ್ಪ, ಎಷ್ಟೆಷ್ಟು ಉದ್ದ ಇದೆ. ಇದೆಲ್ಲ ಹೆಜ್ಜೇನು. ಬಟ್ ಜೇನುಗೂಡು ಪಕ್ಕ ಹೋದರೆ ಏನಾದ್ರು ಮಾಡ್ಬೋದು, ಜೇನಿಗೆ ಕಲ್ಲ ಹೊಡೆದ್ರೆ. ನಮಗಿಲ್ಲಿ ಹೊಲದಲ್ಲಿ ಎಷ್ಟು ನನ್ನ ಸುತ್ತಮುತ್ತ ಸಾವಿರಾರು ಜೇನು ಹುಳಗಳಿದ್ದಾವೆ, ಬಟ್ ಏನೂ ಮಾಡ್ತಾಯಿಲ್ಲ ಅವು. ನೋಡಿ, ಜೇನು ಕಚ್ಚುತ್ತೆ ಅಂತಾರೆ. ನಾವು ಅವಕ್ಕೆ ತೊಂದರೆ ಕೊಟ್ಟರೆ ಅಷ್ಟೇ ಅವು ನಮಗೆ ಕಚ್ಚುವಂಥದ್ದು, ಇಲ್ಲ ಅಂದರೆ ಅವು ನಮಗೆ ಏನೂ ಮಾಡೋದಿಲ್ಲ.
ಇದು ಇವತ್ತಿನ ನಮ್ಮ ಒಂದು ಕಾಫಿ ತೋಟದ ಒಂದು ವ್ಲಾಗ್. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮೂರ ಕಡೆ ಮಳೆ ಬರ್ತಾಯಿದೆಯಾ ಏನು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಹೇಳಿ. ಇಲ್ಲೇ ಮಳೆ ಕೂಡ ಇಲ್ಲಿ ಆಗ್ತಾಯಿದೆ. ಕಂಟಿನ್ಯೂಸ್ ಆಗಿ 4 ದಿನ ಮಳೆ ಬರ್ತಿದೆ. ಸೇಮ್ ಮಳೆಗಾಲದಲ್ಲಿ ಯಾವ ರೀತಿ ಮಳೆ ಬರುತ್ತೆ ಅದೇ ರೀತಿ ಬರ್ತಾಯಿದೆ. ಮಧ್ಯಾಹ್ನ ತನಕ ಫುಲ್ ಬಿಸಿಲು, ಮಧ್ಯಾಹ್ನ ಆದಮೇಲೆ ಸಂಜೆ ಸ್ವಲ್ಪ ಸ್ವಲ್ಪನೇ ಮಳೆ ಬರ್ತಾಯಿದೆ. ಈ ವರ್ಷ ಅಂತೂ ಕಾಫಿ ಬೆಳೆಯೋದಕ್ಕೆ ಇಷ್ಟು ಮಳೆ ಸಾಕು ಕಾಫಿ ಹೂವಾಗೋದಕ್ಕೆ. ಮೇನ್ ಏನಪ್ಪ ಅಂದರೆ ಕಾಫಿ ಹೂವಾಗೋದಕ್ಕೆ ಮಳೆ ಸ್ಟಾರ್ಟಿಂಗ್ ಬರಬೇಕು, ಸ್ವಲ್ಪ ದಿನ ಕಂಟಿನ್ಯೂಸ್ ಆಗೋದು ಸ್ವಲ್ಪ ದಿನ ಬರಬೇಕು, ಆಗ ಚೆನ್ನಾಗಿ ಕಾಫಿ ಹೂವು ಬಿಡುತ್ತೆ. ಸರಿ, ನಿಮಗೇನಾದರೂ ಈ ವ್ಲಾಗ್ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಬಾಯ್.